ನಾವು ಇವತ್ತೆಲ್ಲ ಇಲ್ಲಿ ನಮ್ಮ ಪಕ್ಷದ ಕಾರ್ಯಕರ್ತರು ಚುನಾವಣೆಯ ಅವಲೋಕನ ಸಲುವಾಗಿ ನಾವೆಲ್ಲ ಕೂಡಿದೆವು. ಚುನಾವಣೆ ಭಾಳ ಚೆನ್ನಾಗಿ ಆಗ್ಯದಪ್ಪ, ಅದು ನನ್ನ ಅದೃಷ್ಟ ಅಂಥೇಳಿ ನಾನು ಹೇಳ್ಕೊತೀನಿ. ಭಾಳ ಚೆನ್ನಾಗಿ ಅಂದ್ರೆ ಭಾಳ ಚೆನ್ನಾಗಿ ಆಗ್ಯದ. ಇಷ್ಟೊಂದು ಒಳ್ಳೆಯ ಇಲೆಕ್ಷನ್ನ, ಇಷ್ಟೊಂದು ಸಮಾಧಾನ ಇಲೆಕ್ಷನ್ನ ನಾನು ಹದಿಮೂರು ಚುನಾವಣೆಗಳನ್ನು ನಾನು ಯಾವತ್ತೂ ಕೂಡ ನೋಡಲಿಲ್ಲ. ಯಾಕಂದ್ರೆ ಭಾಳ ಚಲೋ ಅಂದ್ರೆ ಭಾಳ ಚಲೋ ಆಗ್ಯದ ಚುನಾವಣೆ. ಆದರೆ ಈ ಚುನಾವಣೆ ಯಾಕಡೆ ಆಗ್ಯದ ನನಗೆ ಗೊತ್ತಿಲ್ಲ. ಒನ್ ಸೈಡೆಡ್ ಚುನಾವಣೆ ಮಾತ್ರ ಆಗ್ಯದ. ಇದು ಒನ್ ಸೈಡೆಡ್ ಚುನಾವಣೆ, ಯಾವ್ದು ನಮಗಂತೂ ಏನೂ ನಮಗೆ ಗೊತ್ತಿಲ್ಲ. ಒನ್ ಸೈಡೆಡ್ ಚುನಾವಣೆ ಆಗ್ಯದ. ಅದು ದೇವರಂತೂ ಒಳ್ಳೇದು ಮಾಡ್ತಾನೆ ಅನ್ನೋದು ನನಗೆ ಸಂಪೂರ್ಣ ವಿಶ್ವಾಸ ಅದ. ಆದ್ರೆ ನನ್ನ ಜೀವನದಲ್ಲಿ ಇದು ಒಂದು ಹೊಸ ಅನುಭವ ಅಂಥೇಳಿ ನಾನು ಭಾವಿಸ್ಕೊಂಡಿದ್ದೀನಿ. ಯಾಕಂದರೆ ನಾನೇನಪ್ಪ ಮ್ಯಾಲೆ ನಾವು ಬಂದವಲ್ಲ, ಒಂದೇ ಸಲ ನಾನು ಮ್ಯಾಲಿನಿಂದ ಮಂತ್ರಿ ಆದವಲ್ಲ, ಎಮ್ ಎಲ್ ಎ ಆದವಲ್ಲ. ನಾನು ಕೆಳಗಿನ ಮಟ್ಟದಿಂದ ಪ್ರತಿಯೊಬ್ಬ ಕಾರ್ಯಕರ್ತನ ಭಾವನೆಗಳು ಏನಿರ್ತವ, ಭಾವನೆ ಅವರ ಅವರ ಅಭಿಪ್ರಾಯ ಏನಿರ್ತದ ಅದಕ್ಕೆ ಹೆಚ್ಚಿಗೆ ಮನ್ನಣೆ ಕೊಟ್ಕೊಂಡು ಕೆಳಗಿನ ಲೆವೆಲ್ನಿಂದ ರಾಜಕಾರಣದಲ್ಲಿ ಬೆಳೆದು ಬಂದವನು ನಾನು. ನನಗೆ ಭಾಳ ಜೀವನದಲ್ಲಿ ನನಗೆ ಸಮಾಜ ಅದಕ್ಕೆ ನನಗೆ ಅನುಭವಗಳನ್ನು ಕೊಟ್ಟಾದ. ಅವೇ ಅವೇ ಅನುಭವಗಳನ್ನು ತಿರುವಿ ಮರುವಿ ನಮ್ಮ ಮೆಲುಕು ಹಾಕಿ ರಾಜಕಾರಣದಲ್ಲಿ ಅದನ್ನು ಉಪಯೋಗ ಮಾಡ್ಕೊಂಡಿನಿ. ಅದು ನನಗೆ ಸಂಪೂರ್ಣ success ಆಗ್ಯದ. ಅದು ಭಾಳ ನನಗೆ ವೈಯಕ್ತಿಕವಾಗಿ ನನಗೆ ಭಾಳ ಒಳ್ಳೇದು ಮಾಡ್ಯದ ಅಂತಕ್ಕಂಥ ಮಾತವನ್ನು ಭಾಳ ಸ್ಪಷ್ಟವಾಗಿ ಹೇಳಿ, ಇದ್ರ ಜೊತೆಗೆ ನನ್ನ ಚುನಾವಣೆ ಜೊತೆಗೆ ನನ್ನ ಅಧಿಕಾರಿಗಳಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ತುಂಬ ಅಭಿನಂದನೆ ಹೇಳಲಿಕ್ಕೆ ಬಯಸ್ತೇನೆ.
ಸರಿ,
ಚುನಾವಣೆ ಇಷ್ಟೆಲ್ಲ ನಡೆದರೂ ಎಲ್ಲಿ ಕೂಡ ತೊಂದರೆ ಆಗಲಿಲ್ಲ. ಅವರೆಲ್ಲರೂ ಕೂಡ ಎಲ್ಲರೂ ಸರಿಯಾಗಿ ತಮ್ಮ ತಮ್ಮ ಜವಾಬ್ದಾರಿಯನ್ನು ವಹಿಸ್ಕೊಂಡ್ರು. ನನಗೆ ತುಂಬ ಸಂತೋಷ ಆಗಿದೆ ಅಂತ ಅಷ್ಟು ಮಾತ್ರ ಹೇಳ್ತೇನೆ.
ಗ್ಯಾರಂಟಿಗಳ ಪ್ರಭಾವ ಈ ಬಾರಿ ಭಾಳ ಬೇರೆ ಅದ. ಹಿಂಗಾಗಿ ಐವತ್ತು ಸಾವಿರ ಮತಗಳ ಅಂತರದೊಳಗೆ ಕಾಂಗ್ರೆಸ್ ಅಭ್ಯರ್ಥಿ ಬರ್ತಾರೆ ಅನ್ನೋದು.
ನೋಡಿರಿ ನೋಡಿರಿ ಅಲ್ರಿ, ಅವರು ಅವ್ರ ಕಡೆಯವರು ಹೇಳೋದು ಯಾರಾದರೂ ನಾವು ಹೇಳ್ತಾನ ಯಾರೇ ನಾ ಸೋಲ್ತೀನಿ ರೀ ಅಂತ ಅವ್ರು ಎಂದೂ ಹೇಳೋಕ್ಕೆ ಸಾಧ್ಯ ಇಲ್ಲ. ಆದರೆ ಅದ್ರ ಪರಿಣಾಮ ಏನೇನು ಮಣ್ಣು ಮಣ್ಣು ಮಸಿ ಏನೂ ಬೆಳೆದಿಲ್ಲ. ಏನು ಇವರೇ ಎರಡು ಸಾವಿರ ರೂಪಾಯಿ ಕೊಟ್ರ, ಮೋದಿಯವ್ರೇನು ಕೊಟ್ಟಿಲ್ಲ ಹೇಳಿ ನೋಡೋಣ. ಪ್ರತಿಯೊಬ್ಬರ ಹೆಣ್ಮಕ್ಳಿಗೆ, ಬಡವರಿಗೆ ಈ ಮೋದಿ ಸರ್ ಜ ಭಾರತೀಯ ಜನತಾ ಪಕ್ಷದ ನಾಗರಿಕ ನಾಯಕರಾಗಿರ್ತಕ್ಕಂಥ ಪ್ರಧಾನಮಂತ್ರಿ ಮೋದಿಯವರು ಮಾಡಿದಷ್ಟು ಈ ಸಿದ್ದರಾಮಣ್ಣವರು ಮುಖ್ಯಮಂತ್ರಿಯಾಗಿ ಮಾಡಿದ್ರ ಏನೇನು ಹೇಳಿದ್ರೆ ನಿಮಗೆ ಎಲ್ಲ ಗೊತ್ತಿಲ್ಲ. ಎಲ್ಲ ಹೆಣ್ಮಕ್ಳಿಗೆ ರೊಕ್ಕ ಕೊಡ್ತೀನಿ ಅಂತ ಕೊಟ್ರೆ ಮನ್ಯಾಗ ಅಲ್ಲೇ ಜಗಳ ಹಚ್ಚಿಟ್ಟಾರ ಇವರು ಕಾಳರು. ಮನ್ಯಾಗೆ ಅತ್ತಿ ಸಸಿಗೆ ಜಗಳ ಹಚ್ಚಿಟ್ಟಾರ. ಅಂಥದ್ದೇನ್ರಿ ನಾವು ಮಾಡಿದೆವ? ನಾವು ಏನು ಕೊಡ್ತೇವೆ ಅಂತ ಹೇಳಿದೆವು, ಅದನ್ನು ಕೊಟ್ಟಾರಪ್ಪ. ಮೋದಿನೇ ಜಗತ್ತಿಗೆ ಗ್ಯಾರಂಟಿ ಅಂತಕ್ಕಂಥ ಮಾತು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಸುಮಾರು ಇದರಲ್ಲಿ ಯಾರೋ ಮನಸ್ಸಿನಲ್ಲಿ ಇಟ್ಕೋಬೇಡಿ, ನಾವು ಒಂದು ಹೋಟ್ಲೇರಿಗೆ ಗೆದ್ದು ಬರ್ತೀನಿ ಗ್ಯಾರಂಟಿ.
ಅಂದ್ರೆ ಮಹಿಳೆಯರು ಈ ಬಾರಿ ಗ್ಯಾರಂಟಿ ಅಂದ್ರೆ ಎರಡು ಸಾವಿರ, ಒಂದು ನಿಮಿಷ ಒಂದು ನಿಮಿಷ ಕ್ವಶನ್ ಕೇಳ್ರಿ.
ಅವರೇನೆ ಮೈನೇರು ಮೈನೇ ಮ
ಒಂದು ಎರಡು ಸಾವಿರ ದುಡ್ಡು ಕೊಟ್ಟಿದ್ದಾರೆ, ಅದ್ರ ಜೊತೆಗೆ ಶಕ್ತಿ ಯೋಜನೆ ಅದ. ಇದೇ ರೀತಿ ಅನೇಕ ಮಹಿಳೆಯರಿಗೆ ವಿಶೇಷವಾಗಿ ಐದು ಗ್ಯಾರಂಟಿ ಒಳಗೆ ಮೂರು ಗ್ಯಾರಂಟಿಗಳು ಅವ್ರಿಗೋಸ್ಕರನೇ ಇವೆ.
ಅಲ್ಲ
ಅದಕ್ಕಾಗಿ ಮಹಿಳೆಯರು ಈ ಬಾರಿ ಮಾಡಿಲ್ಲ, ಬಿಜೆಪಿ ಒಲವು ತೋರಿಸಿಲ್ಲ ಮೋದಿ ಕಡೆ ಅಂತ.
ನೋಡ್ರಿ, ನಾವು ಇಡೀ ಕ್ಷೇತ್ರ ತುಂಬ ಅಡ್ಡಾಡಿನಪ್ಪ.
ನನ್ನ ಮೈಯಾಗ ಆರಾಮಿಲ್ಲ ಅಂದರೂ ಕೂಡ ಅಡ್ಡಾಡ್ತಕ್ಕಂಥ ಕೆಲಸ ಮಾಡೀನಿ. ಅದರಲ್ಲಿಯೂ ಹೆಣ್ಮಕ್ಳಿಗೆ ಭಾಳ ಜನರಿಗೆ ಕೇಳಿ ನಾನು ಭೇಟಿಯಾಗಿ, ಯವ್ವ ತಾಯಿ ನೋಡವ, ನಮ್ಮ ಯಾರಿಗೆ ಹಾಕೋರು ಈಗ ಓಟ ನಾನು ನೋಡಯಪ್ಪ, ಹಿಂದೆ ಸಿದ್ದರಾಮಯ್ಯನವರು ಎರಡು ರೂಪಾಯಿ ನಾವೊಂದು ಸಾವಿರ ರೂಪಾಯಿ ಕೊಟ್ಟರು, ಅಷ್ಟಕ್ಕೆ ನಾವು ಸಮಾಧಾನ ಆಗಿ ಊಟ ಅವ್ರಿಗೆ ಹಾಕಿದೆವು, ಅವ್ನು ಮುಖ್ಯಮಂತ್ರಿ ಮಾಡಿದೆವು. ಈಗೇನು ಅವ್ರ ಕಾ ಚುನಾವಣೆ ಇಲ್ಲಲ್ಲ, ಯಾರ್ಯಾರೋ ನಿಂತಾರ, ಇವ್ರು ಇವ್ರು ಯಾವ್ದಕ್ಕೆ ಬರೋರು, ಈಗ ನಮ್ಮ ಕೆಲ್ಸಕ್ಕೆ ಬರೋರ? ಎರಡು ಸಾವಿರ ರೂಪಾಯಿ ಕೊಟ್ಟಿದ್ರು ಹಿಂದೆ ನಮ್ಗೆ ಅವಕಾಶ ಕೊಟ್ಟಿದ್ರು, ಅವ್ರು ಮುಗ್ದದ. ಈಗ ಮೋದಿ ಸಾಹೇಬರು ನಮ್ಮೆಲ್ಲರಿಗೆ ಅವಕಾಶಗಳನ್ನು ಮಾಡ ಮಾಡಿಕೊಟ್ಟಾರ. ಬಡವರಿಗೆ, ರೈತರಿಗೆ, ಹೆಣ್ಮಕ್ಳಿಗೆ ಎಲ್ಲ ಅವಕಾಶಗಳನ್ನು ಏನೇನು ಬೇಕು ಅದನ್ನು ಮಾಡಿಕೊಟ್ಟಾರ. ಆದ್ರೆ ಇನ್ನು ನಾವು ಮೋದಿನ ಬಿಟ್ಟಿನ ಯಾರಿಗೆ ಹಾಕದ ಯಪ್ಪ ಓಟ ಅಂತಕ್ಕಂಥ ಪ್ರತಿಯೊಬ್ಬ ಮಹಿಳೆ ಮಹಿಳೆಯರು ಪ್ರತಿಯೊಬ್ಬರು ಮಹಿಳೆಯರು ಇದನ್ನು ನಾವು ಭಾಳ ಜನರಿಗೂ ಸ್ಪಷ್ಟವಾಗಿ ಹೇಳ್ಯಾರ ಅಂತಕ್ಕಂಥದ್ದು ನಿಮ್ಗೆ
ಮಾತು
ಸರ್, ಈ
ಹೇಳಿ.
ಸರ್.
ಲೋಕಸಭಾ ರಿಸಲ್ಟ್ ಬಳಿಕ ಸರ್ ರಾಜ್ಯ ಸರ್ಕಾರದ ಪರಿಸ್ಥಿತಿ ಏನಾಗುತ್ತೆ?
ಈ ರಿಸಲ್ಟದ ಬಳಿಕ ರಾಜ್ಯ ಸರ್ಕಾರದ ಸ್ಥಿತಿ ಏನಾಗ್ತದೆ ಅನ್ನೋದು ದಯವಿಟ್ಟು ಅವ್ರಿಗೆ ಕೇಳಿ. ಯಾಕಂದ್ರೆ ನಾವು ಹೇಳೋದು ಸರಿ ಆಗಲ್ಲ, ನಾವು ಹೇಳಿಲ್ಲ
ಇಲ್ಲ, ಬಿ ಜೆ ಪಿ ಅವರು ಹೇಳ್ತಾ ಇದ್ರು ನಿಮ್ಮ ಪಕ್ಷದವರೆಲ್ಲ ನಾಯಕ
ಅವ್ರು ಹೇಳ್ತಾರೆ
ಅಲ್ಲ ರೀ,
ಅಂದ್ರೆ ಪಕ್ಷ ಬೀಳ್ತದೆ ಕಾಂಗ್ರೆಸ್ ಸರ್ಕಾರ,
ಅದು ಬೀಳ್ಬೋದು
ಅಲ್ರಿ ಬಿ ನಾವು ಯಾರು ನಾವು ಯಾರು ಏನೂ ಮಾಡೋದು ಬೇಡ, ನಾವು ಯಾರೂ ಏನೂ ಮಾಡೋದು ಬೇಡ, ತನ್ನ ತಾನೇ ಕೊಲ್ಯಾಪ್ಸ್ ಆಗ್ತದೆ ಸರ್ಕಾರ, ಇಷ್ಟು ಮಾತ್ರ ನಿಜ.
ಮತ್ತೆ ಬಿ ಜೆ ಪಿ ಸರ್ಕಾರ ಬರ್ತದ ಅಂತೀರಿ.
ಹೆಂಗೆ ಸರ್?
ಹೆಂಗಂದ್ರೆ ನಾ ಏನು ಭವಿಷ್ಯ ಹೇಳ ಹೇಳಿ ನೋಡ ಅಲ್ಲಪ್ಪ, ನನಗೇನು ನನಗೆ ಭವಿಷ್ಯ ಬರುವುದಿಲ್ಲ, ಆದರೆ ಸರ್ಕಾರ ಮಾತ್ರ ಉಳಿಯೋದಿಲ್ಲ, ತನ್ನ ತಾನೇ ಬಿದ್ದು ಹೋಗ್ತದ.
ತಾನು ತಾನು ಹೆಂಗೆ ಕೊಲೆ?
ಪ್ರಜ್ವಲ್ ರೇವಣ್ಣ ಅವ್ರು ಬಂದಾರೆ, ಅರೆಸ್ಟ್ ಕೂಡ ಮಾಡಿದ್ದಾರೆ.
ಹಾಂ ಹಾಂ
ಇಷ್ಟು ತಡವಾಗಿ ಬಂದು ಇದೇನು ಬಿ ಜೆ ಪಿಗೆ ಡ್ಯಾಮೇಜ್ ಆಗ್ತದೋ ಅಥವಾ ಏನಾಯಿತು ಅಂತ?
ಏನೇನು ಡ್ಯಾಮೇಜ್ ಆಗಲಿ, ಇದು ಪರಿಕಲ್ಪನೆ. ಅದು ಇನ್ನೊಂದು ಸ್ವಲ್ಪ ಮುಗಿಲಿ, ಎನ್ಕ್ವೈರಿ ಎಲ್ಲ ಮುಗಿಲಿ, ಇದು ಹಣೆ ಬರದ ಹಿಂದೆ ಯಾರ್ಯಾರು ಅದ ಅನ್ನೋದು ಈ ದೇಶಕ್ಕೆ ಗೊತ್ತಾಗ್ತದೆ. ಅಲ್ಲಿ ತನಕ ಒಂದು ಸ್ವಲ್ಪ ಸಮಾಧಾನ ಮಾಡಿ
ಅಲ್ಲ, ಅಂದರೆ ಮೋದಿ ಅವರು ಒಂದು ಏನು ವೇಗ ಇತ್ತು ರಾಜ್ಯದಲ್ಲಿ, ಆ ವೇಗನ ತಣ್ಣಗೆ ಮಾಡಲಿಕ್ಕೆ ಬರೀ, ಯಾಕಂದ್ರೆ ಅಲ್ಲಿ ಮತದಾನ ಎಲ್ಲ ಮುಗಿದ ನಂತರ ಈ ಹಗರಣವನ್ನು ಹೊರಗಡೆ ಬಂತು ಪ್ರಕರಣ ಎಲ್ಲ ಅಂತ ಹೇಳಿದೆ.
ನೋಡ್ರಿ. ಅಷ್ಟು ಬುದ್ಧಿವಂತನ ಅಲ್ರಿ, ನೀವು ಹೇಳ್ದು ಕೇಳಿದಷ್ಟು ಉತ್ತರ ಹೇಳುವಷ್ಟು ಬುದ್ಧಿವಂತನ ಅಲ್ಲ. ಆದರೆ ಇಷ್ಟೇ ಇದ್ರ ಪರಿಣಾಮ ಏನು ಚುನಾವಣೆ ಮೇಲೆ ಆಗೋದಿಲ್ಲ, ಇದು ಭಾಳ ಸ್ಪಷ್ಟ.
ಸರ್, ಈಗ ವಾಲ್ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಕೋಟ್ಯಾಂತರ ರೂಪಾಯಿ ಹಗರಣ ಆಗಿದೆ, ರಾಜೀನಾಮೆ ಕೊಡಬೇಕು ಆ ಸಚಿವರು ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ.
ಹೌದ್ರಿ, ನಾವು ಹೇಳ್ತೇವೆ ಮತ್ತು ಈಗ ರಾಜೀನಾಮೆ ಕೊಡ್ಬೇಕತ್ತ. ಅಲ್ಲ, ಯಾರು ಸುಮ್ಮನೆ ಹೇಳ್ತಾರ ಹೇಳಿ ನೋಡೋಣ. ಇಷ್ಟೊಂದು ದೊಡ್ಡ ಪ್ರಮಾಣದ ಹಾಗಾದ್ರೆ ಅದು ಯಾರ್ದು? ಅತ್ಯಂತ ಬಡವ್ರ ರೊಕ್ಕ ರೀ ಅದು, ಬಡವ್ರ ರೊಕ್ಕ. ಯಾರ್ದನ್ನು ತಿನ್ನಿರಿ ನೀವು ಸಾಹುಕಾರದ, ನಾವೇನು ಬ್ಯಾಡ ಅನ್ನಂಗಿಲ್ಲ. ಅಂಥ ಬಡ ಸಮಾಜದ ರೊಕ್ಕ ತಿಂದು ಸಾವಿರಾರು ನೂರಾರು ಕೋಟಿಗಟ್ಟಲೆ ನೀವು ಮರು ವ್ಯವಹಾರ ಮಾಡಿದ್ರೆ ಅವ ಅವ ರಾಜೀನಾಮೆ ಯಾಕೆ ಕೊಡಬಾರ್ದು? ಆ ಮಂತ್ರಿ ರಾಜೀನಾಮೆ ಕೊಡಬೇಕು ಅಂತ ನಾನು ಹೇಳ್ತೀನಪ್ಪ.
ಒತ್ತಾಯ ಮಾಡ್ತೀರಿ ಸರ್?
ಮತ್ತು ಹೌದ್ರಿ, ಯಾಕೆ ಒತ್ತಾಯ ಮಾಡಬಾರ್ದು? ಮಾಡ್ರಿ, ಮಾಡಬೇಕು. ಸರಿ, thank you madam.
Yes sir.
ಅಯ್ಯೋ ರಾಮ, ನನ್ನ ಜೀ ಇಲ್ಲ ಒಂದು ಒಂದು
ಆರು ಜನ
ಕ್ಷೇತ್ರದಲ್ಲಿ ಮತ್ತೆ
ನಿಮಿಷ ನೋಡಿ, ಒಂದು ನಿಮಿಷ ಒಂದು ನಿಮಿಷ.
ಆರು ಜನ ಬರಲಿ.
ನನ್ನ ಜೀವನದಲ್ಲಿ ನಾನು ಯಾವತ್ತೂ ಕೂಡ ಅಧಿಕಾರಕ್ಕೆ ರಾಜಕಾರಣ ಎಂದೂ ಮಾಡಿಲ್ಲ. ಅಧಿಕಾರನೇ ಬಿಟ್ಟಿನಿ ನಾನು. ಒಬ್ಬ ವ್ಯಕ್ತಿಯ ಸಲುವಾಗಿ ನಾನು ರೆವಿನ್ಯೂ ಮಿನಿಸ್ಟರ್ ಬಂದ ಒಬ್ಬ ವ್ಯಕ್ತಿ ಮತ್ತೊಂದು ಮಂತ್ರಿ ಸಲುವಾಗಿ ನಾನು ತಲೆ ಹೊಡ್ಕೊತ ಹೋಲೆ, ನಾನೇ ಅಷ್ಟು ಸಣ್ಣ ಮನುಷ್ಯ ಅಲ್ಲ.
ಸರ್, ನಿಖಿ ನೀವು
ಅಲ್ಲ, ಅಂದ್ರೆ
ನಾನೇ ನಾನು ನೋಡ್ರಿ,
ಯಾವ
ನಿಮ್ಮದು ಕೊನೆ ಚುನಾವಣೆ ಅಂತ ಹೇಳಿದ್ರಿ ಅಲ್ಲ, ಅದಕ್ಕೆ ಈ ಜಿಲ್ಲೆಗೆ ಬೇಕಲ್ಲ ಅಂತ.
ಅವರು ರಾವ್ ಅಲ್ಲ ನಂಗಿಲ್ಲ, ಹಣೆ ಚುನಾವಣೆ ಹೌದು, ಆದರೆ ನನಗೆ ಬೇಕು ಅಂತ ಹೇಳಿ ಜಿಲ್ಲೆಗೆ ಬೇಕು ನಾವು ಒಪ್ಕೋತೀನಿ. ಅದು ಎಲ್ಲರಿಗಿಂತ ಮಂತ್ರಿಗಳಕ್ಕಿಂತ ಹೆಚ್ಚು ಕೆಲಸ ಇಲ್ಲಿ ಮಾಡಿ ನಾ ತೋರಿಸ್ತೀನಿ, ಮುಂದೂ ಮಾಡಿ ತೋರಿಸ್ತೀನಿ. ನಾ ಮಂತ್ರಿ ಅಲ್ಲಿ ಬಿಡಲಿ, ನಾನು ಮಂತ್ರಿ ಮಾಡಿರಿ ಅಂತ ನಾನೇನು ಹೋಗಿ ಯಾರ ಮನೆಗೆ ಕೇಳಂಗಿಲ್ಲ. ಅವರಾಗೆ ಮಂತ್ರಿ ಮಾಡಿದ್ರೆ ಮಾಡ್ತೀನಿ. ಆದ್ರೆ ಎಲ್ಲರ ನೀನು ಅದು ಆಗು ಇದು ಅಂದ್ರೆ ನಾನೇನು ಆಗೋದಿಲ್ಲ.
ಹಾಂ, ಏನಾಗ್ಬೇಕಂತೀರಿ
ಏನಾಗಬೇಕಂದ್ರೆ ನನ್ನ ವಯಸ್ಸಿನ ತಕ್ಕಂತೆ ಏನ್ರ ಕೊಟ್ರೆ ಆತೀನಪ್ಪ ಅಷ್ಟೇ.
ಅಂದ್ರೆ ರಾಜ್ಯ ಕಳೆದ ಕಳೆದ ಬಾರಿ ತಮಗೆ ಸುಮ್ಮನೆ ಒಂದು ಕೇಂದ್ರ ಸರ್ಕಾರದಿಂದ ಕೂಡ ಒಂದು ನಿಮ್ಗೆ ಸಚಿವ ಸ್ಥಾನ ನೀಡಿದ್ರು ಅಂದ್ರೆ ಅದೇ ರೀತಿ ಇರ್ಬೇಕು
ಸಣ್ಣ ಹುಡುಗರಿಗತ್ತೆ ಯಾಕೆ ಕೊಟ್ರ ನೋಡ್ರಿ. ಕೇಂದ್ರ ಸರ್ಕಾರದವರು ನನ್ನ ಮೇಲೆ ವಿಶ್ವಾಸ ಇಟ್ಟು ನನ್ನ ಮಂತ್ರಿ ಮಾಡಿದ್ರು. ನಾನೇ ಅಷ್ಟೇ ಶ್ರದ್ಧೆ ಅತ್ಯಂತ ಅತ್ಯಂತ ಆನೆಸ್ಟ್ದಿಂದ ಈ ದೇಶದ ಜನರಿಗೆ ಕುಡಿಲಿಕ್ಕೆ ನೀರಿನ ವ್ಯವಸ್ಥೆ ಮಾಡಿಕೊಡ್ಲಿಕ್ಕೆ ಪ್ರಯಾಸ ಮಾಡಿನಪ್ಪ. ಇವತ್ತು ಇದತ್ತು ಜಿಡಿ ತುಂಬ ಜಿಲ್ಲೆ ತುಂಬ ತಾವು ನೋಡ್ತೀರಿ.
ಅಂದ್ರೆ ನೆಕ್ಸ್ಟ್ ಆದ್ರೆ ಕ್ಯಾಬಿನೆಟ್ ಮಿನಿಸ್ಟರ್ ಮಾಡಬೇಕು ಅಂತೀರಿ
ಇವತ್ತು ಅವ್ರೇನು ಅವ್ರು ತಿಳಿದು ಮಾಡಲ್ರಿ.
ಸರ್?
ನಡಿ, ನಮಸ್ಕಾರ.
ಸರ್ ಇನ್ನೊಂದೇ ಇನ್ನೊಂದು ಇನ್ನೊಂದು
ಹೇಳಿ.
ಸ್ಟೇಜ್ ಮೇಲೆ ಭಾವನಾತ್ಮಕವಾಗಿ ಮಾತಾಡಿದ್ರಿ. ಈ ಚುನಾವಣೆ ಚುನಾವಣೆ ನನಗೆ ಬಹಳ ನೋವು ತಂದಿತ್ತು.
ಅಲ್ರಿ, ನೋವು ತಲ್ಸಿದತ್ ಹೇಳಲಿಲ್ಲ ನಾನು. ನಾ ಏನು ಹೇಳಿದೆ, ನನ್ನ ಅನುಭವವನ್ನು ಈ ನಮ್ಮ ಪಕ್ಷದವರು ಸರಿಯಾಗಿ ಹಂಚ್ಕೊಳ್ಳಿಲ್ಲ ಅಂತ ಹೇಳಿದೆಪ್ಪ. ನೋವು ಅಂತಂತಂದ್ರೆ ನಾ ಎಲ್ಲಿ ಹೇಳಿದೆ? ನೋವು ನನಗ್ಯಾಕೆ ಆತಂದು ನಿನಗಾಗ್ಯದ ಅಷ್ಟೇ ಅಶೋಕನಿಗೆ.
ಅಲ್ಲ, ಅಂದ್ರೆ ಹಂಚ್ಕೊಳ್ಳಿಲ್ಲ ಅಂತಂದ್ರೆ ಯಾವ ರೀತಿ ಆಯ್ತು ಅಂತ ಅಂದ್ರೆ
ನಮಸ್ಕಾರ. ಅಲ್ಲ ರೀ, ನೋಡ್ರಿ ಒಂದು ನಿಮಿಷ ನೋಡ್ರಿ, ನಾನು ಸುಮಾರು ನಲವತ್ತೈದು ವರ್ಷ ರಾಜಕಾರಣ ಮಾಡಿದ್ದೀನಿ.
ನಿಜ
ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷ ಇಪ್ಪತ್ತು ವರ್ಷ ಮಂತ್ರಿ ಮಾಡಿದ್ದೀನಿ. ನನ್ನಂಥ ಹಿರಿಯ ಮನುಷ್ಯರು ಪಕ್ಷದಾಗ ಯಾರೂ ಇದ್ದಿದ್ದಿಲ್ಲ. ನನ್ನ ಹಿರಿತನಕ ಈ ಪಕ್ಷದಲ್ಲಿ ಅನುಭವಗಳನ್ನು ಹಂಚಿಕೊಳ್ಳಿಲ್ಲ ಅನ್ನೋದು ಒಂದು ಮನಸ್ಸಿಗೆ ನನಗೆ ನೋವಪ್ಪ ಅಷ್ಟೇ.
ಅಂದ್ರೆ ಜಿಗಜಿಣಗಿ ಅವರು ಸರಿಯಾಗಿ ಬಳಸ್ಕೊಲಿಲ್ಲ ಪಕ್ಷ.
ಅಂದ್ರೆ
ನಾ ಅದನ್ನು ಹೇಳಿದ್ ನಾನು
ಅಲ್ಲ ಅಲ್ಲ ಆಯ್ತು
ಬಳಸ್ಕೋಬೇಕಾಗಿತ್ತು
ಅಲ್ಲ ರೀ.
ಸರ್, ನೀವು ಕಳೆದ ವಿಧಾನಸಭೆ ಚುನಾವಣೆಗಳು ಕೂಡ ನಿಮಗೆ ರೀತಿ ಅಸಮಾಧಾನ ಹಾಕಿದ್ರಿ, ನನ್ನ ಸರಿಯಾಗಿ ಬಳಸ್ಕೊಳ್ತಾ ಇಲ್ಲ ಪಕ್ಷ, ನನ್ನ ಹಿರಿತನ ಬಳಸ್ಕೊಳ್ಳಿಲ್ಲ ಅಂತ
ಅಲ್ಲ, ತಮ್ಮ ಹಿರಿತನ ಬಳಸ್ಕೋಬೇಕಾಗಿತ್ತು.
ನೋಡ್ರಿ, ಅದು ನನ್ನ ಸಲುವಾಗಲ್ರಿ, ನಾ ಪಕ್ಷ ಸಲುವಾಗಿ.
ಪಕ್ಷಕ್ಕೆ
ನನಗೇನು ಆಗಬೇಕಾಗ್ಯದ? ನಾನು ಎಲ್ಲ ತ್ಯಾಗ ಮಾಡೋದು. ನನ್ನ ಜನರ ಜೀವನಾಗ ರೊಕ್ಕ ನೋಡಿನ, ನನ್ನ ಜೀವನಾಗ ಏನು ಅಧಿಕಾರ ನೋಡಿನ, ನಾನು ಇದ್ದದ್ದೇ ಬಿಟ್ಟಿನಿ ಮಾರಾಯ. ನನಗೆ ಅದನ್ನ ಅದ್ರದ್ದು ಏನು ಅವಶ್ಯಕತೆ ಅದ ಅಂತ ನಾ ಏನು ಹೇಳಂಗಿಲ್ಲ. ಆದ್ರೆ ನನ್ನ ವಯಸ್ಸಿನ ತಕ್ಕ ನೀವು ಕೊಡ್ತಿದ್ರೆ ಕೊಡ್ರಪ್ಪ ಅಂತ ಹೇಳಿದೆ.
ಮುಂದಾದ್ರೂ ಬಳಸ್ಕೊಳ್ಳ ಅಂತೀರಿ, ಇನ್ ಮುಂದಾದ್ರೂ.
ಅವ್ರಿಗೆ ಬಿಟ್ಟಿದ್ರಿ ಅದು, ನನ್ನ ನನ್ನ ನನಗೇನು ಸಂಬಂಧ ಇಲ್ಲ ಅದು, ನನಗೆ ವಿಶ್ವಾಸ ಅದ.
ಬಳಸ್ಕೋತಾರಂತ ನಿಮ್ಗೆ ಏನು ವಿಶ್ವಾಸ? Okay sir, thank you.